ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದು ಸರ್ಕಾರಕ್ಕೆ ಸಿಡಿಲಾಘಾತವನ್ನೇ ಕೊಟ್ಟ ಹೈಕೋರ್ಟ್, CBI ಕಂಟಕ ಎದುರಾಗಿದೆ. ಈಗ ಮುಖ್ಯಮಂತ್ರಿಗಳಿಗೆ ಎಲ್ಲ ಕಡೆಯಿಂದ ಸವಾಲು, ಎಲ್ಲ ಕಡೆಯಿಂದ bad news back to back ಮುಖ್ಯಮಂತ್ರಿಗಳಿಗೆ ಬರ್ತಿರೋದು. ಒಂದ್ ಕಡೆ ಪಕ್ಷದ ಒಳಗಡೆ ಅಧಿಕಾರ ಹಂಚಿಕೆ ಬದಲಾವಣೆ, 100 ಶಾಸಕರಿದ್ದಾರೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಇಳಿಸೋದಿಕ್ಕೆ ಅನ್ನುವಂಥ ಬಾಂಬ್ ಬೇರೆ ನೋಡ್ತಾ ಇದೀವಿ, ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗ್ತಿದಾವೆ ಕೈ ಪಾಳೆಯದ ಒಳಗಡೆ ಅಂತ. ಇದರ ನಡುವೆ ಈಗ ಸರ್ಕಾರಕ್ಕೆ ಅತಿ ದೊಡ್ಡ ಆಘಾತ ಎದುರಾಗಿರೋದು. ಡಿಟೇಲ್ ಆಗಿ ಯಾವ ಕೇಸು, ಎಲ್ಲಿ ಈಗ CBI entry ಕೊಡ್ತಿದೆ, ಮುಖ್ಯಮಂತ್ರಿಗಳ ಕುತ್ತಿಗೆಗೆ ಇದು ಬರುತ್ತಾ, ಎಲ್ಲವನ್ನ ಇಟ್ಕೊಂಡು ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವ್ರಿಗೀಗ ಸಂಕಷ್ಟ ಎದುರಾಗಿದೆ. ಕೆಲವು ತಿಂಗಳುಗಳ ಹಿಂದೆ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದ ಕೇಸ್ಗಳು ವಾಲ್ಮೀಕಿ ನಿಗಮದ ಹಗರಣ ಮತ್ತು ಮೂಡ ಸ್ವತಃ ಸಿದ್ದರಾಮಯ್ಯನವರ ಸುತ್ತ ಇರುವಂತಹ ಕೇಸು, ವಾಲ್ಮೀಕಿ ನಿಗಮದ ಅಕ್ರಮದ ಕೇಸ್ ಕೂಡ ಸಿದ್ದರಾಮಯ್ಯನವರವರೆಗೂ ಹೋಗಿ ಬಂದಿರೋ ಕೇಸೆ. ನಾಗೇಂದ್ರ ಇಂದ ಹಿಡಿದು ಆರ್ಥಿಕ ಇಲಾಖೆಯ ಇನ್ವಾಲ್ವ್ಮೆಂಟ್ ಇಲ್ಲದೆ ಇದಾಯ್ತಾ? ಆರ್ಥಿಕ ಇಲಾಖೆ ಯಾರ ಕೈಲಿರೋದು? ಬಳ್ಳಾರಿಲಿ, ಬೆಂಗಳೂರಲ್ಲಿ, ತೆಲಂಗಾಣದಲ್ಲಿ ದುಡ್ಡು ಹೋಗಿದ್ದು ಎಲ್ಲಿಂದ? ಇದೆಲ್ಲ ಬಂತಲ್ವಾ, ಇಡಿ ಶಾಕ್ ಕೊಟ್ಟಿದೆ ಅಲ್ವಾ? ಇದ್ರ ನಡುವೆ ಈಗ ಹೈಕೋರ್ಟ್ನಿಂದ ಸಿಡಿಲ್ನಂತ ಆದೇಶ ಸರ್ಕಾರಕ್ಕೆ, SIT ಕೊಟ್ಟು ತಪ್ಪೇ ಇಲ್ಲ ರಾಜಕಾರಣಿಗಳದ್ದು, ಅಧಿಕಾರಿಗಳಿಂದ ಆಗಿರೋ ತಪ್ಪು ಅಂತ ಈ ಕೇಸನ್ನ ಕ್ಲೋಸ್ ಮಾಡೋಕೆ ನೋಡಿತ್ತು ಸರ್ಕಾರ. ಸರ್ಕಾರದ ವಿರುದ್ಧ ಸಿಕ್ಕಾಪಟ್ಟೆ ಗಂಭೀರವಾದ ಆರೋಪ ಕೇಳಿಬಂತು, SIT ಮೂಲಕ ಚಾಪ್ಟರ್ ಕ್ಲೋಸ್ ಮಾಡೋಕೆ ಹೊರಟಿದೆ ಅಂತ. ಆದ್ರೆ ಈಗ SIT ತನಿಖೆ ರದ್ದು ಮಾಡಿ ಹೈಕೋರ್ಟ್ ಅತಿ ದೊಡ್ಡ ಶಾಕ್ ಕೊಟ್ಟಿದೆ. CBIಗೆ ವಾಲ್ಮೀಕಿ ನಿಗಮದ ಕೇಸ್ ಹೋಗ್ತಾ ಇದೆ. ಬಿಗ್ ಡೆವಲಪ್ಮೆಂಟ್. ಕರ್ನಾಟಕ ರಾಜಕಾರಣಕ್ಕೆ ಸಂಬಂಧಪಟ್ಟಂತ ಅತಿ ದೊಡ್ಡ ಬೆಳವಣಿಗೆ ಇದು. ಮಾಜಿ ಸಚಿವ ಬಿ ನಾಗೇಂದ್ರಗೂ ಕೂಡ ಅತಿ ದೊಡ್ಡ ಆಘಾತ, ಮುಖ್ಯಮಂತ್ರಿಗಳಿಗೆ, ಕೈ ಸರ್ಕಾರಕ್ಕೆ ಅತಿ ದೊಡ್ಡ ಆಘಾತ. ಯಾಕಂದ್ರೆ ವಾಲ್ಮೀಕಿ ನಿಗಮದ ಹಗರಣ ನೂರಾರು ಕೋಟಿ ಹಗರಣ, ಬಟ್ ಒಳಗಡೆ ಇನ್ನೂ ಬಹಳಷ್ಟು ಸೀಕ್ರೆಟ್ಸ್ ಇದ್ದಾವೆ. ನೂರಾರು ಕೋಟಿ ಹಗರಣ ಅನ್ನೋದಕ್ಕಿಂತ ಇಲ್ಲಿ ಸರ್ಕಾರದ ಹಣ ಎಲೆಕ್ಷನ್ಗೆ ಹೆಂಗ್ ಹೋಯ್ತು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ವಿಚಾರ. ಈಗ ಈ ಕೇಸು CBIಗೆ ಹಸ್ತಾಂತರಿಸಲ್ಪಟ್ಟಿದೆ. ಹೈಕೋರ್ಟ್ನ ಆದೇಶ, ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ತೀರ್ಪು ಬಂದಿದೆ. ವಾಲ್ಮೀಕಿ ನಿಗಮದ ಹಗರಣ CBI ತನಿಖೆಗೆ ಹೋಗಬೇಕು ಅಂತ ಬಹಳಷ್ಟು ದಿನಗಳಿಂದ ಪ್ರಯತ್ನ ಆಗ್ತಿತ್ತು. ಬಿಜೆಪಿಗರು ಈ ನಿಟ್ಟಿನಲ್ಲಿ ಹೈಕೋರ್ಟ್ಗೆ ಅರ್ಜಿ ಹಾಕೊಂಡಿದ್ರು. ಬಿಜೆಪಿ ನಾಯಕರ ಕಾನೂನು ಹೋರಾಟಕ್ಕೀಗ ಫಲ ಸಿಕ್ಕಿರೋದು. ಇಲ್ಲಿ ಸ್ಪೆಷಲಿ ಬಿಜೆಪಿ ನಾಯಕರು ಹಾಕೊಂಡಿದ್ದ ಅರ್ಜಿ ಈ ಪರ್ಟಿಕ್ಯುಲರ್ ಆದೇಶ ಬಂದಿರೋದು. CBI ತನಿಖೆಗಿದ್ದಂಥ ತಡೆ ತೆರವಾಗಿದೆ. SIT ತನಿಖೆ ಮಾಡಿತ್ತಲ್ವ ಗೌರ್ಮೆಂಟು, ಅದನ್ನ ರದ್ದುಪಡಿಸಿ ಈಗ CBIಗೆ ಹಸ್ತಾಂತರಿಸಿರೋದ್ರಿಂದ ಯಾರ್ಯಾರು ಬುಡಕ್ಕೆ ಬರುತ್ತೆ ಈ ಕೇಸು ಅನ್ನೋದೇ ಇಂಪಾರ್ಟೆಂಟ್. ಯಾಕಂದ್ರೆ ಇಡಿ ಈಗಾಗಲೇ ಚಾರ್ಜ್ ಶೀಟ್ ತನಕ ತಂದು ನಿಲ್ಲಿಸಿದೆ ಕೇಸಲ್ಲಿ. ಹೆಂಗಿದೆ ಅಂದ್ರೆ ತನಿಖೆ, ಇಡಿಗೆ ಸಿಕ್ಕಿರೋ ಸಾಕ್ಷಿಗಳು, ಸ್ಫೋಟಕ ಸಾಕ್ಷಿಗಳು SITಗೆ ಸಿಕ್ಕಿಲ್ಲ. SITದೇ ಒಂದು ದಿಕ್ಕು, ಇಡಿದೇ ಒಂದು ದಿಕ್ಕು. SIT ಹೇಳಿರೋದು ಬರೀ ಅಧಿಕಾರಿಗಳದ್ದು, ರಾಜಕಾರಣಿಗಳದ್ದು ಏನ್ ಪಾತ್ರನೂ ಇಲ್ಲ. ನಾಗೇಂದ್ರ ಇಡಿ ವಶಕ್ಕೆ ಹೋದಾಗ ಏನ್ ಹೇಳಿದ್ರು? ನನ್ನ ಬಾಯಲ್ಲಿ CM ಮತ್ತು DCM ಹೆಸರು ಹೇಳಿಸೋದಕ್ಕೆ ಬಹಳ ಪ್ರಯತ್ನ ಪಟ್ರು ಇಡಿ ಅಧಿಕಾರಿಗಳು, ಟಾರ್ಚರ್ ಕೊಟ್ರು ಅಂತ. ಕೊನೆಗೆ ಜಾಮೀನು ಮೇಲೆ ಹೊರಗಡೆ ಬಂದಿದ್ದಾಯ್ತಲ್ವ. ಇಡಿ ಈಗ ಮೊನ್ನೆ ಅಷ್ಟೇ ಶಾಕ್ ಕೊಟ್ಟಿದೆ, ಯಾರ್ಯಾರ ಮನೆ ಮೇಲೆ ರೇಡ್ ಮಾಡಿದೆ ಅನ್ನೋದು ಗೊತ್ತು. ನಾಗೇಂದ್ರ PA ಇಂದ ಹಿಡಿದು ಹಲವರ ಮನೆ ಮೇಲೆ ರೇಡ್ ಆಯ್ತು. ಒಂದು ಡೈರಿ, ಒಂದು ಪುಸ್ತಕದಲ್ಲಿ ಬರೆದಿಟ್ಟಿರುವಂತಹ ರಹಸ್ಯಗಳು, ಯಾರ್ಯಾರ ಹೆಸರಿದೆ ಅನ್ನೋದ್ರಿಂದ ಹಿಡಿದು ಎಲ್ಲೆಲ್ಲಿ ಅಂದ್ರೆ ಬಳ್ಳಾರಿಯ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಯಾವ್ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ದುಡ್ಡು ಖರ್ಚಾಗಿದೆ, ಬಳ್ಳಾರಿಯ 5-6 ವಿಧಾನಸಭಾ ಕ್ಷೇತ್ರಗಳ ಡೀಟೇಲ್ಸ್ ನಿಮ್ಮ ಮುಂದೆ ಇಟ್ಟಿದ್ವಿ. ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 3 ಕೋಟಿ, ಇನ್ನೊಂದಕ್ಕೆ 1.5 ಕೋಟಿ, 1-2 ಕೋಟಿ, ಎಲ್ಲೆಲ್ಲಿ ಕಾಂಗ್ರೆಸ್ ಗೆಲ್ಲುವಂತ ಅವಕಾಶ ಇದೆಯೋ ಅಂತಹ 4-5 ಕ್ಷೇತ್ರಗಳನ್ನ ಕಾನ್ಸಂಟ್ರೇಟ್ ಮಾಡಿ ಈ ದುಡ್ಡನ್ನ valmiki ನಿಗಮದ ಕೇಸ್ನ ಏನೋ ಈಗ ದೊಡ್ಡ ಅಮೌಂಟ್ ಇದೆಯಲ್ಲ ಅದು ಹೋಗಿರೋದೇ ಅಲ್ಲಿಗೆ ಅನ್ನುವಂಥ ಸಾಕ್ಷಿಯನ್ನ ಇಡಿ ಹುಡುಕ್ ತೆಗೆದಿದೆ. ಹೆಂಗ್ ಸಿಕ್ತು ಅವ್ರಿಗೆ? ಮೊಬೈಲ್ ಸಾಕ್ಷಿ ಸಿಕ್ಕಿದೆ, 2-3 ಫೋನು ನಾಶ ಮಾಡಿದ್ದಾರೆ ಅಂತ ಆರೋಪ ಇದೆ ನಾಗೇಂದ್ರ ಕಡೆಯವರು. ನಾಗೇಂದ್ರ PA mobile ಅಲ್ಲಿ ಎಲ್ಲೆಲ್ಲಿಗೆ ಏನನ್ನ ಕಳಿಸ್ಕೊಡ್ಲಾಗಿತ್ತು, ಹವಾಲಾ ಮೂಲಕ ಹಣ ಹೆಂಗ್ ಟ್ರಾನ್ಸ್ಫರ್ ಆಗಿತ್ತು, 20 ರೂಪಾಯಿ ನೋಟ್ ಮೂಲಕ ಆ ಹವಾಲಾ ಟ್ರಾನ್ಸಾಕ್ಷನ್ ನಡೆದಿರೋದು, ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ಅದೊಂದು ಸಿಗ್ನಲ್ ರೀತಿಯಲ್ಲಿ 20 ರೂಪಾಯಿ ನೋಟು ಮತ್ತು ಕೋಟಿ ಕೋಟಿ ಸಂಗ್ರಹಿಸಿಟ್ಟಿದ್ದ ಹಣದ ಪಕ್ಕಾ ದಾಖಲೆಗಳು, ಫೋಟೋ, ವಿಡಿಯೋಸ್ ಎಲ್ಲ ಇಡಿ ಕಂಡು ಹಿಡಿದಿದೆ. ಅವ್ರ ಪ್ರಕಾರ ಮೊಬೈಲಲ್ಲಿ ಡಿಲೀಟ್ ಮಾಡಿಬಿಟ್ಟಿದ್ರು ಅವರು, ಆದ್ರೆ ಅದನ್ನ ಕಂಡು ಹಿಡಿಯೋದು ಕಷ್ಟನ ಈಗಿನ ಕಾಲದಲ್ಲಿ. ಸೊ ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಹಣ ಹಂಚಲಾಗಿದೆ ಅನ್ನೋದನ್ನೂ ಕೂಡ ಉಲ್ಲೇಖ ಮಾಡಿ ಇಡಿ ಶಾಕ್ ಕೊಟ್ಟಿತ್ತು. ಈ ಕಡೆಗೆ ಈಗ CBI entry ಆಗ್ತಿರೋದಿದೆಯಲ್ಲ, ಇದು ಸ್ಫೋಟಕ ತಿರುವು. ಯಾಕೆ ಅಂತ ಕೇಳಿದ್ರೆ ನೋಡಿ, ಇಲ್ಲಿ ಆರ್ಥಿಕ ಇಲಾಖೆಯ ಪರ್ಮಿಷನ್ ಇಲ್ಲದೆ ಮತ್ತು ಆರ್ಥಿಕ ಇಲಾಖೆಯಲ್ಲಿ ಹೈಯರ್ ಆಫೀಸರ್ಸ್ IAS ಅಧಿಕಾರಿಗಳ ಒಪ್ಪಿಗೆ ಇಲ್ಲದೆ, ಅವರ ಗಮನಕ್ಕೆ ಬಾರದೆ ಇದಾಗೋಕ್ ಸಾಧ್ಯನಾ? ಸಾಮಾನ್ಯವಾಗಿ ಈಗ ವಾದ ಮಾಡಿಸ್ಕೊಂಡು ಬಂದಿರೋದೇನು, ಸರ್ಕಾರದಿಂದ ಆರ್ಥಿಕ ಇಲಾಖೆಯಿಂದ ಓಕೆ ಆಗಿ ಸರ್ಕಾರದಿಂದ ಹಣ ರಿಲೀಸ್ ಆಗಿ ನಿಗಮಕ್ಕೆ ಬಂದ್ಬಿಟ್ಟಿರತ್ತೆ. ಆ ನಿಗಮದಲ್ಲಿ ಒಳಗಡೆ ಅವ್ರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಸರ್ಕಾರದ ಲೆವೆಲಲ್ಲಿ ಏನೂ ಇಲ್ಲ, ನಾಗೇಂದ್ರ ಅವ್ರದ್ದು ಮುಖ್ಯಮಂತ್ರಿಗಳದ್ದೋ ಇನ್ನೊಬ್ಬರದ್ದೋ ಏನೂ ಇಲ್ಲ ಅಂತಲ್ವಾ ಹೇಳ್ತಿರೋದು. ಆದ್ರೆ ಅಸಲಿಗಿಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಆರೋಪ ಇರೋದು ಕೇಳಿ ಬರ್ತಿರೋದು, ಈಗ CBI ಅದನ್ನ ಏನು ಎತ್ತ ಅಂತ ಖಚಿತಪಡಿಸತ್ತೆ ಇನ್ವೆಸ್ಟಿಗೇಷನ್ ಇಳಿತಾ ಇರೋದ್ರಿಂದಾಗಿ.
ಸುಮಾರು ದಿನ ಆರ್ಥಿಕ ಇಲಾಖೆ ದುಡ್ಡನ್ನ ಕ್ಲಿಯರ್ ಮಾಡಿರಲ್ಲ ನಿಗಮಕ್ಕೆ, ಯಾಕಂದ್ರೆ ಹಿಂದಿಂದೇ ಇನ್ನೂ ರಿಲೀಸ್ ಆಗಿಲ್ಲ, ಅಂದ್ರೆ ಫಲಾನುಭವಿಗಳಿಗೆ ಹೋಗಿಲ್ಲ, ಅದು ಯೂಸ್ ಆಗಿಲ್ಲ. ಅದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಸಿಕ್ಕ ಮೇಲೆ ಎಲ್ಲ ಬಳಕೆಯಾಗಿದೆ ಅನ್ನೋದು ಕ್ಲಿಯರ್ ಆದ್ಮೇಲೆ ದುಡ್ಡು ಬರಬೇಕು. ಯಾಕೆ ನಾವು ಇನ್ನೂ ದುಡ್ಡು ರಿಲೀಸ್ ಮಾಡ್ತಿಲ್ಲ ಅನ್ನೋದಕ್ಕೆ ಹಿಂದೆ ಕಾರಣನೂ ಕೊಟ್ಟಿದ್ದಂಥ ಇಲಾಖೆ ಎಲೆಕ್ಷನ್ ಮುಂಚಿನ ತಿಂಗಳು ಎಲ್ಲ ರಿಲೀಸ್ ಮಾಡಿಬಿಡುತ್ತೆ. ಇದು ಕೇಳಿ ಬಂದಿರೋದು ಆರೋಪ. ಇದೆಲ್ಲ ಗೊತ್ತಾಗಬೇಕು ನಮ್ಗೇನೇನು ಎತ್ತೆತ್ತ ಅಂತ. ಅದು ಹೆಂಗ್ ರಿಲೀಸ್ ಆಯ್ತು ದುಡ್ಡು ಅನ್ನೋದ್ರ ಸುತ್ತಾನೆ ಚರ್ಚೆಗಳು ನಡೆದಿದ್ವು. ಎಲ್ಲ ಏಕಾಏಕಿ ಬಂದಿದ್ದು ಹೇಗೆ, ಎಲೆಕ್ಷನ್ ಟೈಮ್ ಕರೆಕ್ಟಾಗಿ ರಿಲೀಸ್ ಆಗಿದ್ದು ಹೇಗೆ, ಫೇಕ್ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಆಗಿದ್ದು ಹೇಗೆ, ಯಾರು ಆ ವ್ಯಕ್ತಿ, ಎಲ್ಲ ಕಡೆ ಕಿಂಗ್ ಪಿನ್ ಆತ, ರಾಜಕಾರಣಿಗಳ ಜೊತೆ ಡೀಲ್ ಮಾಡಿಕೊಡುವಂಥ ವ್ಯಕ್ತಿ, ಇಡಿ ಇನ್ನಿತರರೆಲ್ಲ ಆತನ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿದ್ದಂಥ ಅಧಿಕಾರಿಗಳು ಹೇಗೆ ಇನ್ವಾಲ್ವ್ ಆಗಿದ್ದಾರೆ, ಯಾರ ಆದೇಶದ ಮೇರೆಗೆ ಕೆಲಸ ಮಾಡಿದ್ದಾರೆ, ಎಲ್ಲ ಒಂದೊಂದೇ ಹೊರಗಡೆ ಬಂದಿದೆ. ಒಬ್ಬ ಅಧಿಕಾರಿಯ ಆತ್ಮಹತ್ಯೆಯಿಂದ ಈ ಕೇಸ್ ಓಪನ್ ಆಯ್ತು. ಕೊನೆಗೆ ಎಲ್ಲೆಲ್ಲಿ ಹೋಯ್ತು ಅಂದ್ರೆ ಬೆಂಗಳೂರಿಗೆ ಬಂದಿದೆ, ಬಳ್ಳಾರಿಗೆ ಬಂದಿದೆ, ತೆಲಂಗಾಣ ಎಲೆಕ್ಷನ್ಗೆ ಬಳಕೆ ಆಗಿದೆ. ಕಾಂಗ್ರೆಸ್ ಅಧಿಕಾರದ ಅವಧಿಯಲ್ಲಿ ನಿಗಮದ ಹಣ ಬಡವರಿಗೆ ಸಿಗಬೇಕಾಗಿರೋದು, ದಲಿತ ರೈತರಿಗೆ ಬೋರ್ವೆಲ್ ಹಾಕ್ಸೋದಿಕ್ಕೋ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡಬೇಕೋ, ಅಥವಾ ಇನ್ನೊಬ್ರಿಗೆ ವಯಸ್ಸಾದವ್ರಿಗೋ ಕೊಡೋದಕ್ಕಿರುವಂಥ ಹಣವನ್ನು ಎಲೆಕ್ಷನ್ಗೆ ಹಂಚಿದ್ದಾರೆ ಅನ್ನುವಂಥ ಗಂಭೀರ ವಿಚಾರ ಇಡಿ ಕೊಟ್ಟಿರೋ ಟ್ವಿಸ್ಟ್ ಇದು. ಸೊ CBI entry ಆಗ್ತಿರೋದ್ರಿಂದ ಇದು CM ತನಕ ಹೋಗುತ್ತಾ ಕೇಸು? ಆರೋಪ ಇರೋದು ಹಂಗೆ, ಬಿಜೆಪಿ ಅವ್ರು ಹೇಳ್ತಿರೋದೇ ಹಿಂಗೆ. ಈಗ ಬಿಜೆಪಿ ಅವರೇ ಹೈಕೋರ್ಟಲ್ಲಿ ಹಾಕೊಂಡಿದ್ದ ಕೇಸು ಬಹಳ ದೊಡ್ಡ ಗೆಲುವಾಗಿದೆ ಬಿಜೆಪಿಗೆ. ಬಿಜೆಪಿ ಅವರು ಆರೋಪ ಮಾಡಿದ್ದನ್ನೇ CM ಇದನ್ನ ನೇರವಾಗಿ ಕ್ಲಿಯರ್ ಮಾಡಿಕೊಟ್ಟಿದ್ದು, CM ಗೊತ್ತಿದ್ದೇ ಇದೆಲ್ಲ ಆಗಿದೆ ಅಂತ ನೆನಪು ಮಾಡ್ಕೊಳ್ಬಹುದು. ಪ್ರಹ್ಲಾದ್ ಜೋಶಿ ಅವರು ಹಿಂದೆ ಈ ಕೇಸ್ ಶುರುವಾಯ್ತಲ್ಲ, ಆಗ ಈ ಕೇಸಲ್ಲಿ ಸಿದ್ದರಾಮಯ್ಯನವರು ವಿಚಾರಣೆಗೆ ಒಳಪಡಬೇಕಾಗ ಬರಬಹುದು ಅನ್ನೋ ಒಂದು ಬಿಗ್ ಬಾಂಬ್ ಅನ್ನ ಸಿಡಿಸಿದ್ರು. ಬಿಜೆಪಿಗೆ ಏನೋ ಒಂದು ಪಕ್ಕಾ ಲಿಂಕ್ ಸಿಕ್ಕೊಂಡೇ ಇದನ್ನ ಬಹಳ ಸ್ಟ್ರಾಂಗ್ ಆಗಿ ಹಿಡ್ಕೊಂಡಿತ್ತು. ಸರಿ, ಅಷ್ಟಿಲ್ಲದೆ ಸಿದ್ದರಾಮಯ್ಯನವರು ನಾಗೇಂದ್ರ ಅವರ ರಾಜೀನಾಮೆ ತಗೊಳ್ತಾರ? ಸಿದ್ದರಾಮಯ್ಯನವರು ಹಠ ಬಿಟ್ಟು ಯಾವ್ದಾದ್ರೂ ಒಂದು ವಿಚಾರದಲ್ಲಿ ನೈತಿಕ ಹೊಣೆ ಹೊರೋದು ಅಂಥದ್ನೆಲ್ಲ ಇತ್ತೀಚಿನ ದಿನಗಳಲ್ಲಂತೂ ನಾವು ನೋಡಿಲ್ಲ. ಈಗ RCB ಬಂತು, ಯಾರ್ದಾದ್ರೂ ತಲೆದಂಡ ಆಯ್ತಾ ಪೊಲೀಸರದ್ದು, ಅಲ್ಲೂ ಸೆಟ್ ಬ್ಯಾಕು. ಈ ಕಡೆ ಜಮೀರ್ ಅವ್ರ ಮೇಲೆ ಆರೋಪ ಬಂತು, ಅಷ್ಟು ಈಸಿಯಾಗಿ ಕೈ ಬಿಟ್ಬಿಡ್ತಾರ ಆರೋಪ ಬಂದ ತಕ್ಷಣ. ನಾಗೇಂದ್ರ ಅವರ ತಲೆದಂಡದ ತನಕ ಹೋಗತ್ತೆ ಅಂದ್ರೆ ಇದು ಸರ್ಕಾರದ ಕುತ್ತಿಗೆಗೆ ಬರುತ್ತೆ, CM ಕುತ್ತಿಗೆಗೆ ಬರುತ್ತೆ. ಒಬ್ಬ ಮಿನಿಸ್ಟರ್ ತಲೆ ತೆಗೆದು ಬಿಟ್ರೆ ಅಟ್ಲೀಸ್ಟ್ ತಣ್ಣಗಾಗತ್ತೆ ಅನ್ನೋ ಕಾರಣಕ್ಕೆ ಅಲ್ವಾ ಅವರ ರಾಜೀನಾಮೆ ತಗೊಂಡಿದ್ದು ಅನ್ನೋ ಚರ್ಚೆಯೂ ಆಗಿತ್ತು. ಸುಮ್ನೆ ರಾಜೀನಾಮೆ ತಗೊಂಡ್ರ ನಾಗೇಂದ್ರ ಅವರದ್ದು? ಈಗ ನೋಡಿ, ಈಗ ಇಡೀ ಕೇಸ್ನ ಬಂಡವಾಳ ಬಯಲು ಮಾಡೋಕೆ CBI entry ಆಗ್ತಾ ಇದೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ CBI ಕೊಡಬೇಕು ಅಂತ ಫೈಟ್ ಮಾಡ್ತಾ ಇತ್ತು, ಕಾನೂನು ಹೋರಾಟ ಮಾಡ್ತಿತ್ತು. ಈಗ ಎಲ್ಲ ಕಡೆಯಿಂದಲೂ ಕೂಡ ಲಾಕ್ ಆಗ್ತಿರೋದು, ಉರುಳು ಬಿಗಿ ಆಗ್ತಿರೋದು. ಸೊ ಆರ್ಥಿಕ ಇಲಾಖೆ, ಮುಖ್ಯಮಂತ್ರಿಗಳು, ಯಾವ್ಯಾವ IAS ಅಧಿಕಾರಿಗಳು ಏನು ಎತ್ತ ಎಲ್ಲೆಲ್ಲಿಗೆ ಇದು ಬಂದು ನಿಲ್ಲತ್ತೆ ಅನ್ನೋದನ್ನ ನೋಡಬೇಕು. ಒಟ್ಟಿನಲ್ಲಿ ಈಗ ಸಿದ್ದರಾಮಯ್ಯನವ್ರಿಗೆ, ಸಿದ್ದು ಸರ್ಕಾರಕ್ಕೆ ಎದೆ ಬಡಿತ ಹೆಚ್ಚಿಸಿರುವಂಥ ಬಿಗ್ ಬಿಗ್ ಡೆವಲಪ್ಮೆಂಟ್ ಇದು.
ಒಂದು ಕಡೆ ಇಲ್ಲಿ ವಿಜಯೇಂದ್ರ ಅವರು ಮೂಡಾ ಕೇಸನ್ನು ತುಂಬಾ ಸೀರಿಯಸ್ ಆಗಿ ತಗೊಂಡು ಪಾದಯಾತ್ರೆ ಎಲ್ಲ ಮಾಡಿದ್ರು. valmikinigama ಕೇಸ್ ವಿಚಾರದಲ್ಲಿ Yatnal ಆ ಒಂದು ಟೀಮ್ ಇತ್ತಲ್ಲ, ಅವರದ್ದೆಲ್ಲ ಸ್ವಲ್ಪ ಜಾಸ್ತಿ ಹೋರಾಟ ಇತ್ತು. ಅವ್ರುಗಳೇ ಹಾಕೊಂಡಿದ್ರು, ಅರವಿಂದ್ Limbavali, Yatnal ಇವರೆಲ್ಲ ಕೋರ್ಟ್ಗೆ ಹಾಕೊಂಡಿದ್ರು. ಸೊ ಗೆಲುವಾಗಿದೆ. ಅದನ್ನು ಅವರು ಬಿಜೆಪಿ ನಾಯಕರು ಹೈಕಮಾಂಡ್ ಮಟ್ಟದಲ್ಲಿ ಕ್ಲೇಮ್ ಮಾಡ್ಕೊಳ್ಬಹುದು. ನೋಡಿ, ವಿಜಯೇಂದ್ರ ಏನು ಮಾಡಿಲ್ಲ, ನಾವು ಇಲ್ಲಿ ಕಾನೂನು ಹೋರಾಟ ಮಾಡಿ ಸಿದ್ದರಾಮಯ್ಯನವ್ರಿಗೆ ಅತಿ ದೊಡ್ಡ ಸಂಕಷ್ಟ ತಂದಿಟ್ಟಿದ್ದೀವಿ ಈಗ ಅಂತ ಬಿಜೆಪಿಯಲ್ಲೂ ಒಂದು ಹೊಸ ಆಯಾಮದಲ್ಲಿ ರಾಜಕೀಯ ತಿರುವು ಪಡೆದುಕೊಳ್ಳಬಹುದು ಈ ಕೇಸಿಂದಾಗಿ. ನೋಡ್ಬೇಕು. ಈಗ ಬೇರೆ ರಾಜ್ಯಾಧ್ಯಕ್ಷರ ಆಯ್ಕೆ ಅಂತಿಮ ಘಟ್ಟಕ್ಕೆ ಬಂದು ತಲುಪಿರೋ ಹೊತ್ತಲ್ಲಿ ಇದು ವಿಜಯೇಂದ್ರ ವಿರೋಧಿ ಬಣಕ್ಕೆ ದೊಡ್ಡ ಬಲ ಕೊಡ್ತಾ ಇರುವಂಥ ಕೇಸೆ. ಸೊ ಸಿದ್ದರಾಮಯ್ಯನವ್ರಿಗೆ ಒಂದೇ ದಿನ ಡಬಲ್ ಶಾಕ್. ಒಂದ್ ಕಡೆ CAT RCB ಕಾಲ್ತುಳಿತ ಕೇಸಿಗೆ ಸಂಬಂಧಪಟ್ಟಂತೆ ಟ್ರಿಬ್ಯುನಲ್ ಸಿದ್ದರಾಮಯ್ಯನವರೇ ಏನು ಪೊಲೀಸ್ಗಳೆಲ್ಲ ಮ್ಯಾಜಿಷಿಯನ್ಸ ಅಥವಾ ಅವ್ರೇನು ದೇವ್ರ ಮ್ಯಾಜಿಕ್ ಮಾಡ್ಬೇಕಾ ಅವರು ಅಂತ ಚಾಟಿ ಬೀಸಿ ಸಸ್ಪೆನ್ಷನ್ ಅನ್ನ ರದ್ದುಗೊಳಿಸಿದೆ. ಸರ್ಕಾರದ ಅಮಾನತು ಆದೇಶವನ್ನ ರದ್ದುಗೊಳಿಸಿದೆ. IPS ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಯಾರು ಅರ್ಜಿ ಹಾಕೊಂಡಿದ್ರು ಅವರದ್ದು ರದ್ದು, ಉಳಿದವ್ರದ್ದು ನೀವೇ ಮಾಡಿ ಅಂತ ನಿರ್ದೇಶನ ಮಾಡಿದೆ. ಈ ಕಡೆ ನೋಡಿದ್ರೆ CBI entry ಆಗ್ತಿರೋದು valmikinigama ಕೇಸ್ಗೆ ಸಂಬಂಧಪಟ್ಟಂತೆ. ED CBI ಈಗ ಎಂಟ್ರಿ ಆಗಿರೋದು ಮಾತ್ರ ಸರ್ಕಾರಕ್ಕೆ ಯಾರ್ಯಾರ ಕುತ್ತಿಗೆಗೆ ಬರುತ್ತೆ, ಯಾರ್ಯಾರ ತಲೆ ತೆಗೆಯುತ್ತೆ ಗೊತ್ತಿಲ್ಲ. ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.